ನಮಸ್ತೆ, ನನ್ನ ಹೆಸರು ಮಮತಾ ರವಿಶಂಕರ್. ಸರಳ ಯೋಗದಲ್ಲಿ ನಿಮ್ಮೊಂದಿಗೆ ನಾನಿವತ್ತಿರ್ತೀನಿ. ನಾವೀಗ ಮೊದಲನೇ ಆಸನ ಮಾಡ್ತಿರೋದು ಉತ್ಕಟಾಸನ. ಇದರಲ್ಲಿ ತೊಡೆಯ ಸ್ನಾಯುಗಳು, ಹ್ಯಾಮ್ಸ್ಟ್ರಿಂಗ್, ಕ್ವಾಡ್ರಿಸೆಪ್ ಮಸಲ್ಸ್ ಹಾಗೆ ಮಂಡಿ ಚಿಪ್ಪುಗಳಿಗೆ ಚೆನ್ನಾಗಿ ಸೆಳೆತ ಹಾಗೂ ಎಕ್ಸಸೈಸ್ ಆಗತ್ತೆ. ಏನ್ ಮಾಡ್ತೀವಿ, ಗೋಡೆ ಸಹಾಯದಿಂದ ಮಾಡ್ತಿದ್ದೀವಿ ಇವತ್ತು. ಸ್ವಲ್ಪ ಒಂದು ಒಂದು ಒಂದೂವರೆ ಅಡಿ ಬಿಟ್ಟು ಗೋಡೆಯಿಂದ ಮುಂದಕ್ಕೆ ಬನ್ನಿ, ನಮ್ಮ ಹೈಟಿನ ಅನುಸಾರಕ್ಕೆ. ನಿಧಾನಕ್ಕೆ ಎರಡೂ ಪಾದಗಳು ಸೊಂಟದಷ್ಟು ಅಗಲ ಇರಲಿ, ಪಾದದ ಬೆರಳು ಮುಮ್ಮಡಿ ಹಾಗೂ ಹಿಮ್ಮಡಿ ಹೊರಗಡೆ. ನಿಧಾನಕ್ಕೆ ಎರಡೂ ಕೈಗಳನ್ನ ಚಾಚ್ತೀವಿ ಮೇಲೆ. ಎರಡೂ ಹಸ್ತಗಳನ್ನು ಪರಸ್ಪರ ಒಂದಕ್ಕೊಂದು ಚೆನ್ನಾಗಿ ಒತ್ತಿ ಮತ್ತೆ ಒಕ್ಕಳಿನ ಭಾಗ ಒಳಗೆ ಇಳ್ಕೊಳ್ಳಿ. ಕೆಳಬೆನ್ನು ನೇರ ಮಾಡಿ ಪಕ್ಕೆಲುಬುಗಳಿಂದ ಮೇಲೆ ಕೆಳಿತಾ ಕಂಕಲು, ಮೊಣಕೈ, ಬೆರಳುಗಳನ್ನ ಮೇಲೆ ಚಾಚ್ತಾ ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ಎರಡೂ ಮಂಡಿಗಳನ್ನ ಮಡ್ಚಿ ನಿಧಾನಕ್ಕೆ ಕೂತ್ಕೊಳ್ಳಿ. ನಿಮ್ಮ ಬೆನ್ನಿನ ಹಿಂಭಾಗ ಗೋಡೆಗೆ ಕೊಡ್ತಾ ಕೈ ಗೋಡೆಗೆ ಒತ್ತಾ ನಿಧಾನಕ್ಕೆ ಇಳಿಸಿ. ನೀವು ಒಂದು ಕುರ್ಚಿ ಮೇಲೆ ಕೂತಿರೋಷ್ಟು ಕೆಳಗ್ ಬರ್ಬೇಕು. ನಿಮ್ಮ ತೊಡೆ ಪ್ಯಾರ್ಲಲ್, ನೆಲಕ್ಕೆ ಪ್ಯಾರ್ಲಲ್ ಆಗಿ ಬರ್ಬೇಕು. ಸೊಂಟ, ಭುಜ, ಕೈಗಳು ಗೋಡೆಗೆ ತಗ್ಲಿ, ತಲೆಯ ಹಿಂಭಾಗ ಗೋಡೆಗೆ ತಗ್ಲಿರ್ಲಿ. ನಮ್ಗೆ ಈಗ ಗೋಡೆ ಸಪೋರ್ಟ್ ಇರೋದ್ರಿಂದ ಎಷ್ಟೊತ್ತು ಬೇಕಾದ್ರೂ ಹೀಗಿರ್ಬೋದು. ಈ ಆಸನದಲ್ಲಿ ಸ್ವಲ್ಪ ಹೊತ್ತು ಇರೋದ್ರಿಂದ ಏನಾಗತ್ತೆ, ನಮ್ಮ ಈ ತೊಡೆಯ ಸ್ನಾಯುಗಳು ಸ್ಟ್ರಾಂಗ್ ಆಗತ್ತೆ. ಮಂಡಿ ಚಿಪ್ಪುಗಳು ಸೆಳೆತ ಆಗ್ತಾ ಇರುತ್ತೆ, ಅದ್ರ ಕಡೆ ಗಮನ ಇರ್ಲಿ. ಹೊಟ್ಟೆ ಒಳಗೆ ಎಳ್ಕೊಳ್ಳಿ, ಕೆಳಬೆನ್ನು ನೇರ ಮಾಡಿ, ಹಿಗ್ಗಿಸ್ಬಾರ್ದು ಕೆಳಬೆನ್ನನ್ನ, ಲೋವರ್ ಬ್ಯಾಕ್ ಪೇನ್ ಬರುತ್ತೆ. ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ಕೈಗಳ ಸಪೋರ್ಟಿಂದ ಮೇಲ್ ಬನ್ನಿ. Slowly bring your feet together, relax. ಈಗ ಉತ್ಕಟಾಸನದ ಅಭ್ಯಾಸ ಆಯಿತು. ನಿಮ್ಮ ತೊಡೆಗಳಲ್ಲಿ ಆಗಿರೋ ಸೆಳೆತ ಚೆನ್ನಾಗಿ ಗೊತ್ತಾಗ್ತಿರುತ್ತೆ. ನಾವೀಗ ಮುಂದಿನ ಆಸನ ಮಾಡ್ತಿರೋದು ವೃಕ್ಷಾಸನ. ವೃಕ್ಷಾಸನದಲ್ಲಿ ಒಂದು ವೇರಿಯೇಷನ್ ಮಾಡೋಣ. ಮತ್ತೆ ದೇಹ ಗೋಡೆಯ ಹತ್ರ ಹೋಗ್ಲಿ, ಹಿಮ್ಮಡಿ ಒಂದರಿಂದ ಎರಡು ಇಂಚ್ ದೂರ ಇರಲಿ. ನಿಧಾನಕ್ಕೆ ಎಡಪಾದ ಒತ್ತಾ ಬಲಪಾದನ ಎಡಗಾಲಿನ ಮೂಲಕ್ಕೆ ಇರಿಸಬೇಕು. ಬಲಪಾದದ ಹಿಮ್ಮಡಿ ಎಡತೊಡೆಯ ಮೂಲಕ್ಕೆ. ನಿಧಾನಕ್ಕೆ ಎರಡೂ ಕೈಗಳನ್ನ ಚಾಚ್ತಾ ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ಮೇಲೆ ತಗೊಂಡೋಗಿ. ಹಸ್ತ ಪರಸ್ಪರ ಒತ್ತಿ ಎರಡೂ ಕೈಗಳನ್ನ ಮೇಲಕ್ಕೆ ಕೆಳಬೆನ್ನಿನಿಂದ ಹಿಗ್ಗಿಸಿ, ಪಕ್ಕೆಲುಬಿನಿಂದ ಹಿಗ್ಗಿಸಿ ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ಬಲಗೈಯನ್ನ ಬಲಮಂಡಿ ಮೇಲೆ ಇಳಿಸಿ. ಎರಡೂ ಕೈಗಳಲ್ಲಿ ಚಿನ್ಮುದ್ರ. ನಿಧಾನಕ್ಕೆ ಮತ್ತೆ ಉಸಿರು ತಗೊಳ್ತಾ ಎಡಗೈ ಮೇಲ್ ಚಾಚ್ತಾ ಆದಷ್ಟು ಬಲಮಂಡಿನ ಗೋಡೆ ಕಡೆ ತಳ್ಳುವ ಪ್ರಯತ್ನ. ಬಲಮಂಡಿ ಗೋಡೆ ಕಡೆ ತಳ್ಳುವಾಗ ಎಡಸೊಂಟ ಗೋಡೆ ಬಿಟ್ಟು ಮುಂದಕ್ಕೆ ಬರ್ ಬರಬಾರ್ದು. ಉಸಿರು ತಗೊಳ್ಳಿ, ಮತ್ತೆ ಉಸಿರು ಬಿಡ್ತಾ ಎಡಗೈ ಚಾಚ್ತಾ ನಿಧಾನಕ್ಕೆ ಬಲಬದಿ ಬಗ್ಬೇಕು. ಸಂಪೂರ್ಣ ದೇಹದ ಮೇಲ್ಭಾಗ ಗೋಡೆಗೆ ಸ್ಪರ್ಶಿಸಿರುತ್ತೆ. ಗೋಡೆ ಸಪೋರ್ಟ್ ಇರೋದ್ರಿಂದ ಕಣ್ಣುಗಳನ್ನು ಮುಚ್ಚಬಹುದು. ನಿಮಗೆ ಅನುಕೂಲ ಇಲ್ಲ ಅಂದ್ರೆ ಕಣ್ಣುಗಳನ್ನ ತೆಗೆದಿಟ್ಟಿರಿ, ತೊಂದರೆ ಇಲ್ಲ. ನಿಧಾನಕ್ಕೆ ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಎಡಗೈಯನ್ನ ಕೆಳಗಿಳಿಸಿ, ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ಬಲಪಾದ ಕೆಳಗಿಳಿಸಿ. ಈಗ ಎಡಪಾದದ ಮೇಲೆ ಅದನ್ನೇ ಮಾಡೋಣ. ಬಲಪಾದ ಚೆನ್ನಾಗಿ ಒತ್ತಾ ಎಡಮಂಡಿ ಮಡ್ಚಿ ಎಡ ಹಿಮ್ಮಡಿಯನ್ನು ಬಲ ತೊಡೆಯ ಮೂಲಕ್ಕೆ ಒತ್ತಿ ನಿಧಾನಕ್ಕೆ ಉಸಿರು ತಗೊಂಡು ಉಸಿರು ಬಿಡ್ತಾ ಎರಡೂ ಕೈಗಳನ್ನ ಮೇಲಕ್ಕೆ ಚಾಚಿ ಹಸ್ತಗಳನ್ನು ಪರಸ್ಪರ ಒತ್ತಿ ಹೊಟ್ಟೆಯ ಭಾಗ ಒಳಗೆಳ್ಕೊಳ್ತಾ ಕೆಳಬೆನ್ನು ನೇರ ಮಾಡ್ತಾ ಪಕ್ಕೆಲುಬುಗಳಿಂದ ಕೈಗಳನ್ನ ಮೇಲಕ್ಕೆ ಚಾಚಿ ನಿಧಾನಕ್ಕೆ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಎಡಗೈ ಕೆಳಗಿಳಿಸಿ ಎರಡೂ ಕೈಗಳಿಂದ ಚಿನ್ಮುದ್ರ. ಮತ್ತೆ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಎಡ ಮಂಡಿಯನ್ನ ಗೋಡೆ ಕಡೆ ಸ್ವಲ್ಪ ಸೊಂಟ, ಬಲ ಸೊಂಟ ಗೋಡೆ ಬಿಟ್ಟು ಮುಂದಕ್ಕೆ ಬರಬಾರ್ದು. ನಿಮ್ಮ pelvic region, pelvic girdle open ಆಗ್ತಾ ಇರುತ್ತೆ, ಅದ್ರ ಕಡೆ ಗಮನ ಇರಲಿ. Take a deep breath, inhale, exhale and slowly bend towards your left. ನಿಮ್ಮ ದೇಹದ ಮೇಲ್ಭಾಗ ಗೋಡೆಯನ್ನ ಸ್ಪರ್ಶಿಸಿದೆ, ಅದು ಹಾಗೇ ಇರಲಿ.
ಸ್ಥಿತಿಯಲ್ಲಿ ಮೂರರಿಂದ ನಾಲ್ಕು ಸಹಜವಾದ ಉಸಿರಾಟ. Slowly inhale, come up. Exhale, ಬಲಹಸ್ತಾನ ನಿಧಾನ ಕೆಳಗಿಳಿಸಿ, ಉಸಿರು ತಗೊಂಡು ಉಸಿರು ಬಿಡ್ತಾ ಎಡಗಾಲು ಕೆಳಗೆ. ಸೊ ನಾವೀಗ ಮಾಡಿದ್ದು ವೃಕ್ಷಾಸನದಲ್ಲಿ ಒಂದು ವೇರಿಯೇಷನ್, ಬ್ಯಾಲೆನ್ಸಿಂಗ್ ಆಸನ. ದಿನ ಇದನ್ನ ಮನೆಯಲ್ಲಿ ಮಾಡುವ ಅಭ್ಯಾಸ ಇಟ್ಕೊಳ್ಳಿ. ನಿಮ್ಮ ಕಾಲುಗಳು, ದೇಹ, ಮನಸ್ಸು ಹೆಲ್ದಿಯಾಗಿರುತ್ತೆ.